Hi hello, welcome back RG Tailoring class. ಎಲ್ಲರೂ ಸಹ ದೀಪಾವಳಿ ಹಬ್ಬದ ಬಟ್ಟೆ ಹೊಲಿಯೋದ್ರಲ್ಲಿ ಬ್ಯುಸಿ ಇದ್ದಾರೆ ಟೈಲರ್ಸ್ ಎಲ್ಲ. ನಾನು ಸಹ ಅಷ್ಟೇ. ದೀಪಾವಳಿ ಹಬ್ಬ ಇನ್ನೊಂದು ವಾರ ಇರೋದ್ರಿಂದ ಬಟ್ಟೆ ತುಂಬ ಬರ್ತಾ, ಹಬ್ಬ ಹತ್ತಿರ ಬರ್ತಾ ಇದೆ ಅಂತಂದರೆ ಬಟ್ಟೆನೂ ತುಂಬ ಬರ್ತಾ ಇರುತ್ತೆ. ನಾವು ಬಟ್ಟೆನ ಬೇಡ ಅಂತ ಹೇಳೋಕ್ಕೂ ಆಗಲ್ಲ, ಅಥವಾ ಇಸ್ಕೊಂಡ್ರೂ ಆ ಟೈಮ್ ಕರೆಕ್ಟಾಗಿ ಕೊಡುವಂಥ ಒಂದು ಕೆಪಾಸಿಟಿ ಇರಬೇಕು. ನಾನಿವತ್ತು ಸ್ಟಿಚ್ ಮಾಡ್ತಾ ಇರೋದು boat neck blouse, back boat neck. ಅಂದರೆ ನಿನ್ನೆ ನಾನು ಈ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ಹಾಗೆ ಕಾಲ್ ಮಾಡಿದ್ರು, ಅಕ್ಕ ಆ ಬ್ಲೌಸ್ ಒಂದು ಸ್ಟಿಚಿಂಗ್ ಹೇಳ್ಕೊಟ್ಬಿಡಿ ಪ್ಲೀಸ್ ಅಂತೇಳಿ. ಹೇಗಿದ್ರು ನಾನು ಸ್ಟಿಚ್ ಮಾಡಬೇಕಿತ್ತಲ್ಲ, ಇವತ್ತು ಭಾನುವಾರ ಆದರೂ ಸಹಿತ ಇವತ್ತು ನಾನು ಫುಲ್ ಡೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹಬ್ಬ ಹತ್ತಿರ ಬರ್ತಾ ಇದೆ ಅಲ್ವಾ. ಹಬ್ಬ ಹತ್ತಿರ ಬರ್ತಾ ಇದೆ ಅಂತಂದರೆ ನಾವು ಸೋಮಾರಿತನ ಮಾಡಬಾರ್ದು. ಯಾಕಂದರೆ ಹಬ್ಬ ನಾಳೆ ಇವತ್ತೊಂದಾಗ ತುಂಬ ಬಟ್ಟೆಗಳು ಕೇಳ್ತಾರೆ. ನಮಗೂ ಸಹಿತ ಖುಷಿಯಿಂದ ಹಬ್ಬನ ಆಚರಣೆ ಮಾಡೋದಕ್ಕೆ ಬಿಡೋದೇ ಇಲ್ಲ. ಆದ್ದರಿಂದ ಹಾಗೆಯೇ ಹಬ್ಬಕ್ಕೆ ನಾವು ಏನೆಲ್ಲ ತಯಾರಿ ಮಾಡ್ಕೊಂಡು ಬಟ್ಟೆ ಹೊಲಿಬೇಕು ಮತ್ತು ಈ ಬ್ಲೌಸ್ ಬಗ್ಗೆ ವಿವರಣೆ ಸಹ ಕೊಡ್ತೀನಿ. ನೀವು ನೋಡ್ತಾ ಇರೋ ಹಾಗೆಯೇ ಬ್ಯಾಕ್ ಬೋಟ್ ನೆಕ್ಕು ನಾವು ಈ ರೀತಿ ಕಟ್ ಮಾಡ್ಕೊಂಡಿದ್ವಿ. ಇದಕ್ಕೆ ನಾವು ಸ್ವಲ್ಪ ಕ್ಯಾನ್ವಾಸ್ ಕೊಟ್ಟರೆ ತುಂಬ ನೀಟಾಗಿ ಚೆನ್ನಾಗಿ ಫಿನಿಶಿಂಗ್ ಆಗಿ ಬರುತ್ತೆ ಅಂದ್ಬಿಟ್ಟು ನಾನು ಲೈನಿಂಗಿಗೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಯಾರೆಲ್ಲ ಸ್ಟಿಚ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಲೈನಿಂಗಿಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿಕೊಂಡು ಹನಿ ಶೇಪ್ ಇದೆ, ಅದನ್ನು ಕಟ್ ಮಾಡ್ಕೊಂಡು ಹಾಗೆ ಈ ಬ್ಲೌಸು ವೇರ್ ಮಾಡಿದ ಮೇಲೆ ಯಾವ ರೀತಿ ಬಂತು ಅಂತ ಸಹಿತ ಹೇಳ್ತೀನಿ. ಈ ಬ್ಲೌಸಿನ detail cutting video RG Tailoring ಕ್ಲಾಸಲ್ಲೇ ನಿನ್ನೆನೇ ಅಪ್ಲೋಡ್ ಮಾಡಿದ್ದೀನಿ ಇದೆ. ಮತ್ತು ನಾನು ಲಿಂಕ್ ಸಹ ಹಾಕಿರ್ತೀನಿ. ಅಕಸ್ಮಾತ್ ಸಿಕ್ಕಲಿಲ್ಲ ಯಾರಿಗಾರು ಅಂದರೆ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನು ಲೈನಿಂಗಿಗೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಒಂದು ಗುಂಡ್ಪಿನ್ ಹಾಕೊಳ್ಳಿ, ಇಟ್ಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಕ್ಯಾನ್ವಾಸ್ ಈ ರೀತಿ ಹಾಕ್ಬಿಟ್ಟು ನಾವು ಲೈನಿಂಗ್ ಅಟ್ಯಾಚ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಸಹ ಚೆನ್ನಾಗಿ ಬರುತ್ತೆ. ಬಿಗಿನರ್ಸಿಗೂ ತುಂಬ ಈಸಿ ಆಗುತ್ತೆ ಈ ಮೆಥಡು. ಎಕ್ಸ್ಟ್ರಾ ಒಂದು ಬಟ್ಟೆ ಕೊಟ್ಬಿಟ್ಟು ಕ್ಯಾನ್ವಾಸ್ ಹಾಕಿ ಮತ್ತೆ ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಅನ್ನೋರು, ನಾವು ಮೇನ್ ಫ್ಯಾಬ್ರಿಕಲ್ಲಿ ನೋಡಿದಾಗ ಕ್ಯಾನ್ವಾಸ್ ಕಾಣಿಸೋದಿಲ್ಲ ಅಂತಾದರೆ ಈ ರೀತಿ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಹಾಗೆಯೇ ಈ ಬ್ಲೌಸು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಸಹಿತ ಒಂದು ಯೂಸ್ಫುಲ್ ಆಗುತ್ತೆ. ಈಗ ನಾನು ಏನಾಯಿತು ಅಂತಂದರೆ, ಕೆಲವೊಂದು ಸರಿ ನಾನು ಮಿಷನ್ನು ಸ್ಪೀಡಾಗಿ ಹೊಲಿಯುವಾಗ ದಾರ ಗಂಟಾಗಿ ಬಂದುಬಿಡುತ್ತೆ. ಆಗ ಅದನ್ನು ನಾನು ಗಂಟನ್ನು ಸ್ವಲ್ಪ ತೆಗೆದೆ ಕಟರಲ್ಲಿ. ಈಗ ನೋಡಿ, ಕಟ್ಸನ್ನು ಕೊಟ್ಕೊಂಡು ಉಲ್ಟಾ ಮಾಡ್ಕೊಬೇಕು. ಆಗ ಬಂದುಬಿಟ್ಟು ಕ್ಯಾನ್ವಾಸ್ ಅನ್ನೋದು ಮಧ್ಯದಲ್ಲಿ ಹೋಗುತ್ತೆ. ಹಾಗಾಗಿ ಕ್ಯಾನ್ವಾಸ್ ಏನು ಕಾಣಿಸಲ್ಲ ಮತ್ತು ಫಿನಿಶಿಂಗು ಸಹ ಸ್ವಲ್ಪ ಸ್ಟಿಫಾಗಿ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನೀವೇನಾದರೂ ಕ್ಯಾನ್ವಾಸ್ ಹಾಕಬೇಕು, ನಂಗೆ ಈಸಿ ಮೆಥಡಲ್ಲಿ ಬೇಕು ಅಂದರೆ ನೀವು ಈ ಮೆಥಡು ಫಾಲೋ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಹನಿ ಶೇಪ್ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು. ಈಗ ಬೇಕಿದ್ರೆ ನೀವು ಒಂದು ಕೂಳೆ ಮೇಲೆ ಹೊಲಿಗೆ ಹಾಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಕೂಳೆ ಮೇಲೆ ಹೊಲಿಗೆ ಹಾಕೊಳ್ತೀನಿ, ಆದರೆ ನಮ್ಮ ಹತ್ರ ಕೆಲಸ ಮಾಡೋ ಯಾಸ್ಮಿನ್ ಅವಳು ಹಾಕಲ್ಲ, ಹಾಗೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಳೆ. ನೀವು ಯಾವ ರೀತಿ ಈ ರೀತಿ ಶೇಪ್ ಬಂದಾಗ ಕೂಳೆ ಮೇಲೆ ಹೊಲಿಗೆ ಹಾಕ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾವು ಈ ರೀತಿ ಸ್ಟಿಚ್ಚನ್ನು ಕೊಟ್ಟಾಗ ನೀಟಾಗಿ ಕರುವು ತಿರ್ಗತ್ತೆ. ಮತ್ತು ಕಟ್ಸ್ ಹಾಕ್ಕೊಂಡ್ಬಿಟ್ಟೆ ನೀವು ಈ ರೀತಿ ಕೂಳೆ ಮೇಲೆ ಹೊಲಿಗೆ ಹಾಕಿ, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ನೆರಿಗೆ ನೆರಿಗೆ ಬರುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಕಟ್ಸನ್ನು ಚಿಕ್ಕದಾಗಿ ಹಾಕ್ಕೊಂಡು ನೀವು ಕರುವಿರಲ್ಲೆಲ್ಲ ಕಟ್ಸ್ ಹಾಕ್ಕೊಂಡು ಈ ರೀತಿ ಹೊಲ್ಕೊಂಡ್ರೆ ಹನಿ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಸಿಂಪಲ್ಲಾಗಿ ಯಾರು ಬೇಕಾದರೂ ಮನೆಯಲ್ಲೇ ಕೂತ್ಕೊಂಡು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡೋ ಅಂತಹ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ. ಅರ್ಥ ಆಗಲಿಲ್ಲ, ಒಂದು ವಿಡಿಯೋ ನೋಡಿದ್ವಿ ನಾವು, ಆ ವಿಡಿಯೋಕ್ಕೊಂದು 10 ನಿಮಿಷ ಟೈಮ್ ಕೊಟ್ಟಿದ್ವಿ, ಆದರೂ ನಮ್ಗೆ ಅದು ಏನು ತಲೆ ಬುಡ ಅರ್ಥ ಆಗಿಲ್ಲ ಅಂದಾಗ ತುಂಬಾ ಬೇಜಾರಾಗತ್ತೆ. ಯಾಕಂದರೆ ನಾವೊಂದು ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದೀವಿ ಅಂದರೆ ನಮ್ಮ ಟೈಮನ್ನು ಆ ವಿಡಿಯೋ ಕೊಟ್ಟಿರ್ತೀವಿ, ಆಗ ಸ್ವಲ್ಪನಾದರೂ ಅರ್ಥ ಆದರೆ ಪರವಾಗಿಲ್ಲ, ಇವ್ರ ವಿಡಿಯೋ ನೋಡಿದ್ದಕ್ಕೆ ನನಗೇನು ಟೈಮ್ ವೇಸ್ಟ್ ಆಗಿಲ್ಲ, ನನ್ನ ಕೆಲಸನ ಬಿಟ್ಬಿಟ್ಟು ಇವ್ರ ವಿಡಿಯೋನ ನೋಡಿದೆ ಅನ್ನೋ ಥರ ಯಾವತ್ತೂ ಅನ್ಸಲ್ಲ. ನೋಡ್ತಾ ಇದ್ದೀರಲ್ವ, ಕ್ಯಾನ್ವಾಸ್ ಕೊಟ್ಟಿದ್ದು ಒಳಗಡೆ ಹೋಯಿತು. ಈಗ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡೋದಕ್ಕೋಸ್ಕರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಬ್ಯಾಕಲ್ಲಿ ಬಟ್ಟೆ ಕೊಟ್ಟು ನಾನು ಫೋಲ್ಡ್ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಯಾಕಂದರೆ ಬ್ಯಾಕಲ್ಲಿ ನಾವು ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿದಾಗ ಬ್ಲೌಸು ಮೇಲಕ್ಕೆ ಏರ್ಕೊಂಬರುತ್ತೆ ಒಬ್ಬೊಬ್ಬರಿಗೆ, ಆ ರೀತಿ ಆಗಲ್ಲ, ಸ್ಟಿಫಾಗಿ ಕೂರುತ್ತೆ. ಮತ್ತು ಬ್ಯಾಕಲ್ಲೂ ಸಹಿತ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಬ್ಯಾಕಲ್ಲಿ ನಾವು ಹನಿ ಶೇಪಿಗೆ ಉಲ್ಟಾ ಫೋಲ್ಡ್ ಮಾಡಾದಮೇಲೆ ಕುತ್ತಿಗೆ ಶೇಪಿಗೆ ಒಂದು ಹೆಮ್ಮಿಂಗ್ ಮಾಡೋದಾದ್ರೂ ಮಾಡ್ಬೋದು, ಇಲ್ಲ ಪೈಪಿಂಗಿಗಾದರೂ ನೀವು ಕೊಟ್ಕೋಬೋದು, ಇಲ್ಲ ಅಂದರೆ ಸ್ಟಿಚ್ ಆದರೂ ಹಾಕೋಬೋದು. ಸೇಮ್ ಮ್ಯಾಚ್ ಕಲರ್ ಇತ್ತು ಅಂದರೆ ಸ್ಟಿಚ್ಚು ಸಹ ಹಾಕೋಬೋದು. ಹಾಗೆ ಫ್ರೆಂಡ್ಸ್, ನಿನ್ನೆ ನಾನು ಈ ಬ್ಲೌಸ್ ಕಟ್ಟಿಂಗಿಗೆ ಕಟ್ಟಿಂಗ್ ವಿಡಿಯೋ ಹಾಕಿದ್ನಲ್ವ, ಅದಕ್ಕೆ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನಂತಂದರೆ ನಾರ್ಮಲ್ ಬ್ಲೌಸ್ನಲ್ಲಿ ಶೋಲ್ಡರ್ಗೆ ನೀವು ಎಕ್ಸ್ಟ್ರಾ 3/4 ಇಂಚು ಸ್ಟಿಚ್ಗೆ ಆ್ಯಡ್ ಮಾಡ್ತೀವಿ ಅಲ್ವಾ, ಬೋಟ್ ನೆಕ್ಕಿಗೆ ಯಾಕೆ ಆ್ಯಡ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ನಾನು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಎರಡೂ ಸೇರಿಸಿ ಇಟ್ಟಿದ್ದೀನಲ್ವಾ, ಅಲ್ಲೇ ಅದು 3/4 ಇಂಚು ಆ್ಯಡ್ ಆಗಿ ಬಂದಿದೆ. ಅಂದರೆ ನಾನು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಬಂದುಬಿಟ್ಟು 7.5 ಇಂಚ್ ಇಟ್ಟಿದ್ದೀನಿ, ಅಲ್ಲೇ ಬರುತ್ತೆ. ನಾವು ನಾರ್ಮಲ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ ನಾನು ನಾರ್ಮಲ್ ಬ್ಲೌಸಲ್ಲಿ ಅಳತೆ ತಗೊಳ್ತೀನಲ್ವ, ಅಳತೆ ತಗೊಂಡು ನಾನು ಅದರಲ್ಲಿ ಅಂದರೆ ಶೋಲ್ಡರ್ ಬೇರೆ ಎಕ್ಸ್ಟ್ರಾ ಅಳತೆ ತಗೊಳ್ತೀವಿ, ಹಾಗೆ ಕುತ್ತಿಗೆ ಅಗಲ ಬೇರೆ ಎಕ್ಸ್ಟ್ರಾ ತಗೊಳ್ತೀವಿ. ಅಲ್ಲಿ ನಾವು 3/4 ಇಂಚ್ ಆ್ಯಡ್ ಮಾಡಲೇಬೇಕು ಅಂತ ಹೇಳಿದ್ದೆ. ಆದರೆ ಇಲ್ಲಿ ಸಹ ಅಷ್ಟೇ 3/4 ಇಂಚ್ ಆ್ಯಡ್ ಬೇಕಾಗತ್ತೆ. ನಾನು ಮಾಡಿದ್ದೀನಿ, ಅಂದರೆ ಕುತ್ತಿಗೆ ಅಗಲ ಅಥವಾ ಶೋಲ್ಡರ್ ಎರಡೂ ಸೇರಿ 7.5 ಇಂಚ್ ಇಟ್ಟಿದ್ದೀನಲ್ವ, ಅದರಲ್ಲೇ ಬರುತ್ತೆ, ಅದು ಕರೆಕ್ಟ್ ಆಗುತ್ತೆ. ನಾವು ಸ್ಲೀವು ಇಲ್ಲ ಅಂತ ಅಂದರೆ ಅಷ್ಟು 7.5 ಇಂಚು ಬರೋದಕ್ಕೆ ಸಾಧ್ಯ ಇಲ್ಲ. ಈ ಕ್ವಶನ್ನು ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕೇಳಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಕಟ್ಟಿಂಗಲ್ಲಿ ನಾರ್ಮಲ್ ಬ್ಲೌಸ್ ಕಟ್ಟಿಂಗೇ ಬೇರೆ ಥರ ಇರುತ್ತೆ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ ನಿಮಗೆ, ನಾರ್ಮಲ್ ಬ್ಲೌಸಲ್ಲಿ ನಾವು ಶೋಲ್ಡರು ಮತ್ತು ಕುತ್ತಿಗೆ ಅಗಲನ ಕಡಿಮೆನೇ ತಗೊಳ್ತೀವಿ, ಆದರೆ ಬೋಟ್ನೆಕ್ ಬ್ಲೌಸಲ್ಲಿ ಹಾಗೆ ತೊಗೊಂಡ್ರೆ ಟೈಟ್ ಬರುತ್ತೆ ಅಂತೇಳಿ ನಾನು ಇನ್ನೇ ಸಹ ಈ ಬ್ಲೌಸಲ್ಲಿ ಟಿಪ್ಸ್ಗಳು ಹೇಳಿದಷ್ಟೇ. ನಿಮಗೆ ಹಾರ್ಮೋಲು ಮತ್ತು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಇದು ಮೂರು ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ಬೋಟ್ನೆಕ್ ಬ್ಲೌಸು ಹಾಳಾಗಲ್ಲ. ಅಕಸ್ಮಾತು ನೀವು ಕುತ್ತಿಗೆ ಅಗಲನೂ ಜಾಸ್ತಿ ತೊಗೊಂಡಿದ್ದೀರಾ, ಶೋಲ್ಡರ್ನೂ ಜಾಸ್ತಿ ತೊಗೊಂಡಿದ್ದೀರಾ, ಹಾರ್ಮೋಲನ್ನು ನೀವೇನಾದರೂ ಕಡಿಮೆ ಇಟ್ಟಿದ್ರಿ ಅಂತಂದರೆ ಆ ಬ್ಲೌಸು ನಿಜವಾಗ್ಲೂ ಹಾಕಕ್ಕೆ ಬರಲ್ಲ. ಅಂದರೆ ಬ್ಯಾಕಲ್ಲಿ ಎಳ್ಕೊಂಡಂಗೆ ಆಗುತ್ತೆ. ಅದರಲ್ಲೂ ಶೋಲ್ಡರ್ ಸ್ವಲ್ಪ ಅಗ್ಲ ಇರೋರು ಆದರೆ ಬಿಟ್ಟರೆ ಅಂತೂ ಇನ್ನೂ ಬ್ಲೌಸು ಬರೋದೇ ಇಲ್ಲ. ಆದ್ದರಿಂದ ನಾನು ಈ ಮೂರು ಇಂಪಾರ್ಟೆಂಟ್ ಆಗುತ್ತೆ. ಬೇಕಾದರೆ ನೀವು ನೋಡಿ, ಇದು ಮೂರರಲ್ಲಿ ನೀವು ಒಂದನ್ನು ತಪ್ಪು ಮಾಡಿದ್ರೂ ಸಹಿತ ಬ್ಲೌಸ್ ಅನ್ನೋದು ಹಾಳಾಗುತ್ತೆ. ಹಾಗೆಯೇ ಅದೇ ಬ್ಲೌಸನ್ನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಈ ಬ್ಲೌಸು ನನ್ನ ಫ್ರೆಂಡಿಂದೇ ಆಗಿರೋದ್ರಿಂದ ಅವರು ವೇರ್ ಮಾಡಿದ್ರ ಮೇಲೆ ಅವರ ಅನುಭವನ ಸಹ ನಾನು ಶೇರ್ ಮಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋ ದಿನ ಪ್ರತಿದಿನ ಬರೋವಂಥ ವಿಡಿಯೋಗಳನ್ನು ನೀವು ತಪ್ಪದೆ ವಾಚ್ ಮಾಡಿ. ಯಾಕಂದರೆ ನೀವು ಕೇಳಿರೋಂಥ ಕ್ವಶನ್ ಸಹ ನಾನು ಒಂದೊಂದು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ನಿಮ್ಮ ಡೌಟ್ಸ್ಗಳಿಗೂ ಸಹಿತ ನಿಮಗೆ ಆನ್ಸರ್ ಸಿಕ್ಕಿರತ್ತೆ ಅಂತ ಅಂದ್ಕೊಳ್ತೀನಿ. ಈಗ ನೋಡ್ತಾ ಇರ್ಬೋದು, ಬೆಲ್ಟ್ ಪಟ್ಟಿನ ಹಚ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಈ ರೀತಿ ಕೊಡ್ತಾ ಇದ್ದೀವಿ. ಹಾಗೆಯೇ ಬೋಟ್ ನೆಕ್ಕಲ್ಲೂ ಅಷ್ಟೇ, ನಾವು ಅಂದರೆ ಕೆಲವು ಸರಿ 30 ಸೈಜ್ಗೆ ಕಟ್ ಮಾಡಿರ್ತೀವಿ, ಅದ್ರ ಕಟ್ಟಿಂಗು ಸಹಿತ ಚೇಂಜ್ ಇರುತ್ತೆ. ನಾವು ಅದೇ ಥರನೇ ಅಳತೆ ತೊಗೊಂಡು ನಾವು ಈ 10 ಇಂಚಿಂದು ಅಂದರೆ 40 to 40 ಎದೆ ಸುತ್ತಳತೆ ಬ್ಲೌಸ್ ಕಟ್ಟಿಂಗ್ ಮಾಡೋಕೆ ಹೋದಾಗ ತಪ್ಪಾಗಿರುತ್ತೆ. ನಾವು ಹೇಗಂತ ಅಂದರೆ ನಮಗೆ ಒಂದು ಅಂದಾಜಿರಬೇಕು, ಇಷ್ಟು ದಪ್ಪಕ್ಕಿರೋರಿಗೆ ಇಷ್ಟು ಇಡಬೇಕು, ಆಗ ಕರೆಕ್ಟಾಗಿ ಬರುತ್ತೆ, ಇಷ್ಟು ಸಣ್ಣ ಇರೋರಿಗೆ ಇಷ್ಟು ಬೇಕು ಅನ್ನೋದು ಒಂದು ನಮಗೆ ಒಂದು ಐಡಿಯಾಸ್ಗಳು ಬರ್ತಾ ಹೋಗ್ತವೆ ಪ್ರತಿದಿನ. ಅದನ್ನು ನಾವು ಫಸ್ಟ್ ತಲೆಯಲ್ಲಿ ಇಟ್ಕೊಬೇಕು. ಎಷ್ಟೊತ್ತಿಗೂ ನಮಗೆ ಇಷ್ಟೇ ಅಳತೆ ಇಷ್ಟೇ ಇದು ಅನ್ನೋದು ವರ್ಕ್ ಆಗಲ್ಲ. ನಮ್ಗೆ ಒಂದೊಂದು ಸರಿ ನಾವು ಕೆಲವೊಂದು ಟಿಪ್ಸ್ಗಳನ್ನು ಸಹಿತ ನಾವು ಫಾಲೋ ಮಾಡಬೇಕಾಗತ್ತೆ. ಅದು ನಮ್ಮ ಐಡಿಯಾದಲ್ಲಿ ಬರುತ್ತೆ. ಹೇಗಂದರೆ ಕೆಲವು ಸರಿ ನಾವು ಚಿಕ್ಕ ಅಳತೆನೇ ದೊಡ್ಡ ಅಳತೆಗೂ ಅದೇ ನಾವು ಫಾಲೋ ಮಾಡಿದ್ರೆ ತಪ್ಪಾಗ್ಬಿಡತ್ತೆ. ಆವಾಗೂ ಸಹಿತ ನಾವು ಕರೆಕ್ಟಾಗಿ ಯೋಚನೆ ಮಾಡಿ ಹೊಲಿಬೇಕಾಗತ್ತೆ. ಬೋಟ್ ನೆಕ್ಕಲ್ಲಿ ಸ್ವಲ್ಪ ಸಣ್ಣ ಇರೋರಿಗೆ ಹೇಗೋ ನಾರ್ಮಲ್ ನಡೆದೋಗುತ್ತೆ, ಆದರೆ ದಪ್ಪ ಇರೋರಿಗೆ ನೀವು ಸ್ವಲ್ಪ ಮಿಸ್ ಮಾಡಿದ್ರೂ ಸಹಿತ ಕ್ಲೋಸ್ ನೆಕ್ ಹೊಲಿತೀರಲ್ವ, ಈಗ ನೋಡಿ ಕ್ಲೋಸ್ ಇದೆ ಅಲ್ವಾ, ಈ ರೀತಿ ಇದಕ್ಕೆ ಸ್ವಲ್ಪ ಸಹಿತ ಮಿಸ್ಟೇಕ್ ಆಗಂಗಿಲ್ಲ, ಕರೆಕ್ಟಾಗಿ ಬರಬೇಕಾಗತ್ತೆ. ಆಗ ನೀಟಾಗಿ ಕೂರತ್ತೆ. ಅದೇ ನೀವು ಫ್ರಂಟಲ್ಲಿ ಕುತ್ತಿಗೆ ಅಗಲ ಎಲ್ಲ ಕಡಿಮೆ ತೊಗೊಬಿಟ್ರಿ ಅಂದರೆ ಅವರಿಗೆ ತುಂಬಾ ಅಸಹ್ಯ ಆಗುತ್ತೆ, ಬ್ಲೌಸು ಎಳ್ಕೊಬಿಡುತ್ತೆ. ಈಗ ನೋಡ್ತಾ ಇರ್ಬೋದು ಉಕ್ಸ್ ಪಟ್ಟಿ ಮತ್ತು ರಿಂಗ್ ಪಟ್ಟಿ, ಇದು ಸಹಿತ ನಂಗೊಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು ನಿನ್ನೆ ಅಂತ ಬಂದಿತ್ತು. ನೀವು ಒಂದು ವಿಡಿಯೋದಲ್ಲಿ 3 ಇಂಚ್ ತಗೊಳ್ಳಿ ಅಂತೀರಾ, ಒಂದು ವಿಡಿಯೋದಲ್ಲಿ 1.5 ಇಂಚ್ ತಗೊಳ್ಳಿ ಅಂತೀರಾ, ನಾವು ಎಷ್ಟು ತಗೊಳ್ಳೋದು ಅಂತೇಳಿ. ಫ್ರೆಂಡ್ಸ್, ಈ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಹೇಗಂತಂದರೆ ಒಬ್ಬೊಬ್ಬರು ಕಸ್ಟಮರು ಸ್ವಲ್ಪ ರಿಂಗ್ ಪಟ್ಟಿನ ದೊಡ್ಡದಾಗಿ ಹಾಕ್ತಾರೆ, ಒಬ್ಬೊಬ್ಬರು ಕಸ್ಟಮರು ಚಿಕ್ಕದಾಗಿ ಹಾಕ್ತಾರೆ. ನಾವು ಅವರ ಅಳತೆ ಬ್ಲೌಸ್ ಒಂದ್ಸತಿ ನೋಡಿಕೊಂಡು ಯಾವ ರೀತಿ ಇದೆ ಅಂತ ಕೊಡಬೇಕಾಗತ್ತೆ. ಮತ್ತು ಕೆಲವೊಬ್ಬರು ತುಂಬ ಆ ರಿಂಗ್ ಪಟ್ಟಿನ ದೊಡ್ಡದಾಗಿ ಅಗ್ಲವಾಗಿಟ್ಟರೆ ಅವ್ರಿಗೆ ಇಷ್ಟ ಆಗಲ್ಲ, ಕೆಲವರಿಗೆ ಚಿಕ್ಕದಾಗಿಟ್ಟರು ಸಹಿತ ಇಷ್ಟ ಆಗಲ್ಲ. ನೋಡ್ಕೊಳ್ಳಿ, ನಿಮಗೆ 2 ಮತ್ತು 1.5 ಕರೆಕ್ಟಾದ ಒಂದು ಕಟ್ಟಿಂಗು ಅಂತ ಹೇಳ್ಬೋದು. ನಾನು ನೋಡಿ ಒಳಗಡೆ ಇದು ಬಟ್ಟೆ ತುಂಬಾ ಮೇನ್ ಫ್ಯಾಬ್ರಿಕ್ಕು, ದಾರ ಕೀಳ್ತಾ ಇತ್ತು, ಅದರಿಂದ ಒಳಗಡೆ ಲೈನಿಂಗ್ ಹಾಕ್ಬಿಟ್ಟು ಹೊಲಿತಾ ಇದ್ದೀನಿ. ನಾನು ಇದಕ್ಕೆ ಬಂದ್ಬಿಟ್ಟು 2.5 ಇಂಚ್ ಇಟ್ಕೊಂಡಿದ್ದೀನಿ. ಲೈನಿಂಗ್ ಹಾಕಿ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಸ್ವಲ್ಪ ಕಿತ್ತು ಬರಲ್ಲ, ಇಲ್ಲಾಂದರೆ ಒಂದು ಎರಡು ಸರಿ ಹಾಕ್ತಿರೋ ಹಂಗೇನೆ ಹುಕ್ಸು ಹಾಕ್ತಿರೋ ಹಂಗೇನೆ ರಿಂಗ್ ಪಟ್ಟಿ ಕಿತ್ತು ಬರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದಾರ ಕಿತ್ತು ಬರ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಒಂದು ಬ್ಲೌಸು ನೀವು ಸ್ಟಿಚ್ ಮಾಡೋದಕ್ಕೆ ಎಷ್ಟೊತ್ತು ತಗೊಳ್ತೀರಾ ಅಂತ ನನಗೆ ಕೇಳಿದರು. ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಇಷ್ಟೇ ಹೊತ್ತಾಗತ್ತೆ ಅಷ್ಟೇ ಹೊತ್ತಾಗತ್ತೆ ಅಂತೆಲ್ಲ ನಾವು ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ಮಧ್ಯೆ ಯಾರಾದರೂ ಬಂದರು ಅಥವಾ ಏನಾದರೂ ಕೆಲಸಕ್ಕೆ ಎದ್ವಿ ಅಂತಂದರೆ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ. ಎಲ್ಲೂ ನಮ್ಮನ್ನು ಯಾರೂ ಕರೀಲಿಲ್ಲ ಅಂದರೆ ಅರ್ಧ ಗಂಟೆಯಲ್ಲಿ ಅಥವಾ 30 ನಿಮಿಷದಲ್ಲಿ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ನೀವೆಲ್ಲ ಎಷ್ಟು ಟೈಮ್ ತಗೊಳ್ತೀರಾ ಅಂತೇಳಿ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇನ್ನು ದೀಪಾವಳಿ ಹಬ್ಬ ಬರ್ತಾ ಇದೆ ಅಲ್ವಾ, ಒಂದು ವಾರದಲ್ಲಿ ಟೈಮ್ ಯಾವುದೇ ಥರ ವೇಸ್ಟ್ ಮಾಡ್ದೇನೂ ಸಹಿತ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಆಗ ಹಬ್ಬನ ನಾವು ಖುಷಿಯಿಂದ ಯಾವುದೇ ಟೆನ್ಷನ್ ಇಲ್ಲದೆ ನಾವು ಮಾಡ್ಬೋದು. ಇಲ್ಲಾಂದರೆ ನಮ್ಮ ಟೈಲರ್ಸ್ಗಳಿಗೆ, ಅದರಲ್ಲೂ ಮನೇಲಿ ಸ್ಟಿಚ್ ಮಾಡೋ ನಮ್ಮಂಥ ಟೈಲರ್ಸ್ಗಳಿಗೆ ತುಂಬಾ ಒಂದು ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಹಬ್ಬ ಇನ್ನೂ ಒಂದು ವಾರ ಇದೆಯಲ್ಲ ಬಿಡು ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿಕೊಂಡು ಸೋಮಾರಿತನ ಮಾಡಿಕೊಂಡ್ರೆ ಹಬ್ಬ 1-2 ದಿನ ಇರುವಾಗ ರಾತ್ರಿ ಎಲ್ಲ ನಿದ್ದೆ ಬಿಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ಆದ್ದರಿಂದ ನನ್ನ ವ್ಯೂವರ್ ಸಬ್ಸ್ಕ್ರೈಬರ್ಗೆ ಹೇಳೋದೇನೆಂದರೆ, ಇವಾಗಿಂದನೇ ನೀವು ಇವತ್ತು ಭಾನುವಾರ, ಇವತ್ತು ಫುಲ್ ಡೇ ರಜಾ, ಇವತ್ತು ಶನಿವಾರ, ಇವತ್ತು ಶುಕ್ರವಾರ ಅಂತ ರಜಾ ಮಾಡಬೇಡಿ. ಎಷ್ಟು ಆಗುತ್ತೋ ಅಷ್ಟು ನೀವು ಹಬ್ಬ ಬರೋದ್ರೊಳಗಡೆನೆ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳಿ. ಆದರೆ ನಮ್ಮ ಹೆಣ್ಮಕ್ಳಿಗೆ ಏನಂದರೆ ಮನೆ ಕ್ಲೀನಿಂಗು ಅದೆಲ್ಲ ಇದ್ದೇ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಸ್ಟಿಚ್ ಮಾಡಿ. ಮತ್ತು ಈಗ ನಾನು ಈ ಬ್ಲೌಸಲ್ಲಿ ಈಗ ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಫಸ್ಟು ನೀವು ಈ ರೀತಿ ಹಿಡಿದು ನೋಡ್ಕೋಬೇಕು. ಯಾಕಂದರೆ ಇಲ್ಲಿ ನಾವು ಸ್ವಲ್ಪ ಆದರೂ ವೇರಿಯೇಷನ್ ಬಂದರೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ತುಂಬಾ ವೇರಿಯೇಷನ್ ಬರುತ್ತೆ. ಆದ್ದರಿಂದ ನೀವು ಸ್ಲೀವ್ ಅಟ್ಯಾಚ್ ಮಾಡುವಾಗ ಫಸ್ಟು ನೀವು ಈ ರೀತಿ ಹಿಡಿದು ನೋಡ್ಕೊಳ್ಳಿ. ಏನಾದರೂ ವೇರಿಯೇಷನ್ ಬಂದಿದ್ದರೆ, ಏನು ಜಾಸ್ತಿ ಬರಲ್ಲ, ಒಂದು 1/4 ಇಂಚ್ ಏನಾದರೂ ವೇರಿಯೇಷನ್ ಬಂದಿದ್ದರೆ ಅದನ್ನು ಕಟ್ ಮಾಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಿ. ಹಾಗೆಯೇ ನಿಮಗೆ ನನ್ನ ವೀಡಿಯೋಸಲ್ಲಿ ತುಂಬ ಟಿಪ್ಸ್ಗಳೇ ಸಿಗ್ತಾ ಹೋಗ್ತವೆ. ಹಾಗಾಗಿ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಕೇಳೋದ್ರಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಕೆಲವು ಸರಿ ಎಲ್ಲದೂ ಪರ್ಫೆಕ್ಟಾಗಿ ನಾವು ಹೊಲಿತೀವಂತಲ್ಲ, ಕೆಲವು ಸರಿ ನಾವು ತಪ್ಪು ಮಾಡ್ತೀವಿ. ವೀಡಿಯೋಸ್ ನೋಡೋರು ಸಹಿತ ಎಷ್ಟೊಂದು ಕಲ್ತಿರ್ತಾರೆ ನಿಜವಾಗ್ಲೂ ಅಷ್ಟೇ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ಹಿಂಗಲ್ಲ ಹಂಗೆ ಅಂತೇಳ್ಬಿಟ್ಟು. ಹೌದು, ನಾವು ಎಷ್ಟೇ ವರ್ಷ ಕಲ್ತರೂ ಸಹಿತ ಕಲಿಯೋ ಅಂಥದ್ದು ತುಂಬಾ ಇದೆ. ಅದರಲ್ಲೂ ನಮ್ಮ ಟೈಲರಿಂಗ್ ಅಂತ ಅಂದರೆ ಈ ಫ್ಯಾಷನ್ ಲೋಕದಲ್ಲಿ ಪ್ರತಿದಿನವೂ ಹೊಸ್ತು ಹೊಸ್ತೇ ಬರ್ತಾ ಇರುತ್ತೆ. ನಮ್ಮ ಟೈಲರ್ಗಳಿಗಂತೂ ಪ್ರತಿದಿನ ಹೊಸದನ್ನು ಕಲೀಲೇಬೇಕಾಗತ್ತೆ. ಯಾಕಂದರೆ ಇವಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಅಂತ ರೀಲ್ಸು ಅಂತೆಲ್ಲ ನೋಡಿಬಿಟ್ಟು ಯಾವುದನ್ನು ನೋಡ್ತಾರೋ ಅದನ್ನು ಅದೇ ಥರ ಹೊಲ್ಕೊಡಿ ಅಂತ ಹೇಳಿ ಬರ್ತಾರೆ. ಆದರೆ ನಿಜವಾಗ್ಲೂ ಅದನ್ನು ಸ್ಟಿಚ್ ಮಾಡಿ ಹಾಕಿರೋ ಬ್ಲೌಸನ್ನು ತಂದು ಅಂದರೆ ವಿಡಿಯೋದಲ್ಲೇ ತಂದು ತೋರಿಸಿದ್ರು ಸ್ಟಿಚ್ ಮಾಡ್ಬೋದು. AI ಮೂಲಕ ಇವಾಗೆಲ್ಲ ವೀಡಿಯೋಸು ಎಡಿಟ್ ಮಾಡ್ತಾರೆ, ಅಂದರೆ ಫೋಟೋಸ್ ಎಲ್ಲ ಎಡಿಟ್ ಮಾಡ್ತಾರೆ. ಅದನ್ನು ತಂದುಬಿಟ್ಟು ಈ ರೀತಿ ಹೊಲೀರಿ ಅಂತ ಹೇಳ್ತಾರೆ. ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ಟೈಲರಿಂಗ್ ಅಂದ್ರೇ ಅಷ್ಟೇ, ಇವತ್ತಿರೋ ಫ್ಯಾಷನ್ನು ನಾಳೆ ಇರೋದಿಲ್ಲ. ಇನ್ನು ಎಷ್ಟೋ ಒಂದು 10-15 ವರ್ಷದ ಹಿಂದಿಂದು ಫ್ಯಾಷನ್ ಸ್ಲೀವ್ ಆಗಿರ್ಬೋದು ಅಥವಾ ಬ್ಯಾಕ್ ನೆಕ್ ಡಿಸೈನ್ ಆಗಿರ್ಬೋದು, ಈಗ ಟ್ರೆಂಡ್ ಆಗಿ ಬರ್ತಾ ಇದೆ. ಅದಕ್ಕೆ ಎಕ್ಸಾಂಪಲ್ ಅಂತಂದರೆ, ನಾನು ಮದುವೆ ಆಗಿ ಈಗ 19 ವರ್ಷ ಆಯಿತು. ಆಗ ನನಗೆ ಮದುವೆಯಲ್ಲಿ ಸ್ಲೀವ್ಗೆ 3 ಬಫ್ ಇರೋ ಅಂತಹ ಬ್ಲೌಸ್ ಅಂದರೆ ಸ್ಲೀವನ್ನು ಸ್ಟಿಚ್ ಮಾಡಿಸಿದ್ರು. ಆಗ ನನಗದು ಇಷ್ಟ ಆಗಿರಲಿಲ್ಲ. ಆದರೆ ನಮ್ಮಮ್ಮವರೆಲ್ಲ ಅದೇ ಥರ ಹೊಲಿಸ್ತಿದ್ರಂತ ಆ ಥರ ಹೊಲಿಸ್ಬಿಟ್ಟಿದ್ರು. ಆದರೆ ಈಗ ನೋಡಿದ್ರೆ ಯಾರು ನೋಡಿದ್ರು ಅದೇ ಥರ ಸ್ಲೀವನ್ನು ಸ್ಟಿಚ್ ಮಾಡಿಸ್ಕೊತಾ ಇದ್ದಾರೆ. ಹಾಗೆ ಫ್ಯಾಷನ್ನು ಪ್ರತಿದಿನವೂ ಚೇಂಜ್ ಆಗ್ತಾನೆ ಇರುತ್ತೆ. ನಮ್ಮ ಟೈಲರ್ಗಳಂತೂ ಪ್ರತಿದಿನವೂ ಕಲಿಯುವಂಥದ್ದು ಇದ್ದಿದ್ದೇ. ಇವತ್ತೊಂದು ಫ್ಯಾಷನ್ ಹೊಲಿದ್ವಿ ಅಂದರೆ ಅದು ನಾಳೆ ಹಳೆ ಫ್ಯಾಷನ್ ಆಗುತ್ತೆ. ಮತ್ತು ಹೊಸದು ಈಗಂತೂ ಸೋಷಿಯಲ್ ಮೀಡಿಯಾ ಬಂದಮೇಲಂತೂ ಪ್ರತಿದಿನವೂ ಕೈಯಲ್ಲಿ ಮೊಬೈಲಲ್ಲಿ ಅವರು ಸೆಲೆಕ್ಟ್ ಮಾಡ್ಕೊಂಡು ಒಂದು ಸ್ಯಾರಿ ತಗೊಳ್ತಾರೆ ಅಂತಂದರೆ ಅದಕ್ಕಿಂತ ಮುಂಚೆ ಡಿಸೈನನ್ನು ಸಹ ಸೆಲೆಕ್ಟ್ ಮಾಡಿಕೊಂಡೇ ಬಿಡ್ತಾರೆ. ಹಾಗಾಗಿ ಪ್ರತಿದಿನವೂ ಏನಾದರೂ ಹೊಸ್ತು ಟ್ರೈ ಮಾಡಿ, ಒಂದು ಸಲ ಎರಡು ಸಲ ಟ್ರೈ ಮಾಡಿ ಮತ್ತೆ ಕರೆಕ್ಟಾಗಿ ಬರುತ್ತೆ. ನನ್ನ ಪ್ರಕಾರ ನೀವು ಒಂದು ಏನಾದರೂ ಒಂದು ಕಲಿತೀವಿ ಅಂತಂದರೆ ಅದರಲ್ಲಿ ನಾವು ಒಂದೆರಡು ಸರಿ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಒಂದು ಸಲಿಗೆ ಯಾವುದೇ ಡಿಸೈನ್ ಆಗಿರ್ಬೋದು, ಯಾವುದೇ ಪ್ಯಾಟ್ರನ್ ಬ್ಲೌಸ್ ಆಗಿರ್ಬೋದು ಸ್ಟಿಚ್ ಮಾಡೋದಕ್ಕೆ ಬರೋಲ್ಲ. ನಾವೊಂದು 2-3 ಸರಿ ಸ್ಟಿಚ್ ಮಾಡಿದಾಗ ಇದರಲ್ಲಿ ಏನು ತಪ್ಪಿದೆ ಸರಿ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗತ್ತೆ. ಪ್ರತಿ ಸಲಿನೂ ಯಾರೂ ಸಹ ಹೇಳ್ಕೊಡೋದಕ್ಕೆ ಬರೋಲ್ಲ, ನಾವು ಸ್ವಲ್ಪ ಆದರೂ ತಲೆ ಉಪಯೋಗಿಸ್ಲೇಬೇಕಾಗತ್ತೆ. ಈಗಂತೂ ನೀವು ಒಂದು ಮೊಬೈಲ್ ತೊಗೊಂಡ್ರೆ ಅದರಲ್ಲಿ ಯಾವ ಥರ ಡಿಸೈನ್ ಬೇಕಾದ್ರೂ ಸ್ಟಿಚ್ ಮಾಡೋದಿರುತ್ತೆ, ನೀವು ನೋಡ್ಕೊಂಡು ಸ್ಟಿಚ್ ಮಾಡ್ಕೊಬೋದು. ಈಗಿನ ಕಾಲದಲ್ಲಿ ಕಲಿಯೋದು ತುಂಬ ಈಸಿ, ಕಲ್ತಿದ್ದನ್ನು ಮಾಡೋದು ತುಂಬಾ ಕಷ್ಟ. ಅಷ್ಟೇ ನಮಗೆ ಏಕಾಗ್ರತೆ ಬೇಕು, ಅಷ್ಟೇ ನಮಗೆ ಒಂದು ಕೆಲಸ ಮಾಡ್ತೀವಿ ಅನ್ನೋ ಛಲ ಬೇಕು. ಯಾವುದೇ ಕೆಲಸ ಆದರೂ ಅಷ್ಟೇ, ಒಂದು ಸ್ವಲ್ಪ ದಿನ ಮಾಡೋದು, ಈ ಕೆಲಸ ಮಾಡಲ್ಲ, ಮತ್ತೊಂದು ಸ್ವಲ್ಪ ದಿವಸ ಮತ್ತೊಂದು ಕೆಲಸ ಮಾಡೋದು, ಈ ಕೆಲಸ ಮಾಡಲ್ಲ ಅಂತ ಬಿಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಫುಲ್ಲು ಒಂದು ಆಸಕ್ತಿ ಅನ್ನೋದು ಒಂದು ಕೆಲಸದ ಮೇಲೆ ಇರಬೇಕು. ಅದೇ ನಾನು ಟೈಲರಿಂಗ್ ಹೇಳ್ತೀನಿ, ಯಾರೊಬ್ಬರು ಟೈಲರಿಂಗ್ ಕಲಿಬೇಕು ಅಂತ ಹೊಂಟ್ರು ಅಂದರೆ ಒಂದು 3 ತಿಂಗಳು ಫುಲ್ ಅವರಿಗೆ ಥರ ಎನರ್ಜಿ, ಆಮೇಲೆ ಮಿಷನ್ ಒಂದು ಮೂಲೆಗೆ ತಳ್ಳಿಬಿಟ್ಟು ಆಮೇಲೆ ಆ ಮಿಷನಲ್ಲಿ ಬಟ್ಟೆ ಬಂದರೂ ಸಹಿತ ಹೊಲಿತಾ ಇರಲ್ಲ, ಕಸ್ಟಮರಿಗೆ ನಾವು ಹೊಲಿತಾ ಇಲ್ಲ ಅಂತ ವಾಪಸ್ ಕಳಿಸ್ತಾರೆ. ಆ ರೀತಿ ಮಾಡಬೇಡಿ. ಪ್ರತಿದಿನವೂ ಏನಾದರೂ ಸ್ಟಿಚ್ ಮಾಡಿ ಮತ್ತು ಹಾಗೇ ಅರ್ನಿಂಗ್ಸ್ ಮಾಡಿ. ನಾವು ಹೆಣ್ಮಕ್ಳು ಏನಾದರೂ ಒಂದು ಸ್ವಲ್ಪನಾದರೂ ಅರ್ನಿಂಗ್ಸ್ ಮಾಡಬೇಕು. ಈಗ ನಾನು ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಬ್ಲೌಸಿನ ತುದಿಯಲ್ಲಿ ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಸ್ಕೋಬೇಕು. ಹಾಕ್ಕೊಂಡು ನಂತರ ನೀವು ಫಿಟ್ಟಿಂಗ್ ಮಾಡಿ. ಬಿಗಿನರ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಆದಷ್ಟು ಸೂಪರಾಗಿ ಮತ್ತು ಈಸಿಯಾಗಿರುವ ಬಿಗಿನರ್ಸಿಗೆ ಒಂದು ಹೆಲ್ಪ್ ಆಗುವಂಥ ಒಂದು ಟ್ರಿಕ್ಕನ್ನೇ ಹೇಳ್ಕೊಡ್ತಾ ಬರ್ತೀನಿ. ಅದನ್ನು ನೀವು ವಿಡಿಯೋ ಫುಲ್ ನೋಡಿ ಅಬ್ಸರ್ವ್ ಮಾಡಬೇಕು. ಈಗ ನೋಡಿ, ಫಿಟ್ಟಿಂಗು ಕರೆಕ್ಟಾಗಿ ನಮ್ಮ ಬ್ಲೌಸು ಕರೆಕ್ಟ್ ಆಯಿತು ಅಂತೇಳಿ ಗೊತ್ತಾಗೋದೇ ಈ ಫಿಟ್ಟಿಂಗಲ್ಲಿ. ಈ ಫಿಟ್ಟಿಂಗಲ್ಲಿ ಏನಾದರೂ ನಿಮಗೆ ಮಿಸ್ ಹೊಡಿತಾ ಇದೆ ಅಂದರೆ ನಾನು ಕಟ್ಟಿಂಗ್ ಮಾಡುವಾಗ ಏನೋ ತಪ್ಪು ಮಾಡಿದ್ದೆ ಅಂತಲೇ ಆಗುತ್ತೆ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ನೀವು ಕಟ್ಟಿಂಗ್ ಮಾಡುವಾಗ ಎರಡೆರಡು ಸರಿ ಯೋಚನೆ ಮಾಡಿ ಮಾಡಿ. ನಾವು ಟೈಲರಿಂಗಿಗೆ ಹೋದಾಗ ನಮಗೆ ನಮ್ಮ ಟೈಲರಿಂಗ್ ಟೀಚರ್ ಹೇಳ್ತಿದ್ದೆ ಅಷ್ಟು, ಕಟ್ಟಿಂಗ್ ಮಾಡಿದ್ರ ಮೇಲೆ ಏನೂ ಮಾಡೋದಕ್ಕೆ ಬರೋಲ್ಲ, ಆದರೆ ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ 4 ಸಲ ಯೋಚನೆ ಮಾಡಿ, ಏನಾದರೂ ತಪ್ಪು ಮಾಡಿದ್ದೀನಾ ಮಾರ್ಕ್ ಹಾಕಿದ್ರಲ್ಲಿ ಅಂತ ಹೇಳಿ ಯೋಚನೆ ಮಾಡಿ ಅಂತೇಳಿ. ಅದು ಈಗಲೂ ಸಹಿತ ಆ ಮಾತು ನಿಜ ಅನಿಸುತ್ತೆ. ಯಾಕಂದರೆ ನಾವು ಇಷ್ಟು ವರ್ಷದಿಂದ ಟೈಲರಿಂಗ್ ಮಾಡ್ತಾಯಿದ್ರು ಸಹಿತ ಕತ್ರಿನ ಕೈಯಲ್ಲಿ ಹಿಡ್ಕೊಂಡಾಗ ಒಂದು ಸತಿ ಯೋಚನೆ ಮಾಡ್ತೀವಿ, ಕರೆಕ್ಟ್ ಇದೆಯಾ, ನಾನು ಮಾರ್ಕ್ ಮಾಡಿರೋದೆಲ್ಲ ಕರೆಕ್ಟ್ ಇದೆಯಾ ಅಂತೇಳ್ಬಿಟ್ಟು ಯೋಚನೆ ಮಾಡ್ತೀವಿ. ಯಾಕಂತ ಅಂದರೆ ಕಟ್ಟಿಂಗ್ ಮಾಡಿದ್ರ ಮೇಲೆ ಏನೂ ಮಾಡೋದಕ್ಕೆ ಬರೋಲ್ಲ. ಆದ್ದರಿಂದ ಎಲ್ಲ ಟೈಲರ್ಸಿಗೂ ಹೇಳೋದಷ್ಟೇ, ಹಬ್ಬ ಬಂತು ಬೇಗ ಬೇಗ ಹೊಲೀರಿ, ಟೈಮ್ ವೇಸ್ಟ್ ಮಾಡ್ದೇನೆ. ಹಾಗೆ ಪ್ರತಿದಿನ ನನ್ನ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋಸ್ ನೋಡಿ ಹಾಗೆ ಹೋಗಬೇಡಿ ಯಾರೂ ಸಹ, ಒಂದು ಲೈಕ್ ಮಾಡಿ ಹೋಗಿ. ಯಾಕಂದರೆ ನಿಮ್ಮ ಲೈಕಿಂದ ನಮಗೆ ಒಂದು ಒಳ್ಳೆಯ ಒಂದು ಮೋಟಿವೇಶನ್ ಬರುತ್ತೆ. ಅಪ್ಪ ಈ ವಿಡಿಯೋಕ್ಕೆ ಇಷ್ಟು ಲೈಕ್ ಬಂದಿದೆ, ನಾವು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಮಾಡಬೇಕು, ಹೊಸ ಹೊಸದನ್ನು ಕಲಿಸ್ಕೊಡ್ಬೇಕು ಅಂತ ಅಂದ್ಕೊಳ್ತೀವಿ. ಇಲ್ಲ ಅಂತಂದರೆ ನಾವು ಹಾಗೇ ನಮಗೆ ಹೊಸ ಪ್ಯಾಟ್ರನ್ ಬ್ಲೌಸ್ಗಳು ಬಂದರೆ ನಾವು ಹಾಗೇ ವೀಡಿಯೋ ಮಾಡ್ದೇ ಸ್ಟಿಚ್ ಮಾಡಿ ಕೊಟ್ಬಿಡ್ತೀವಿ. ಯಾವುದೇ ಹೊಸ ಪ್ಯಾಟ್ರನ್ ಬಂದರೂ, ಹೊಸದಾಗಿ ಏನೇ ನಾವು ಟ್ರೈ ಮಾಡಿದ್ರು ನಾನು ನಿಮಗೆಲ್ಲ ತಿಳಿಸ್ಬೇಕು ಅಂದರೆ ನೀವು ನನ್ನ ವೀಡಿಯೋನ ಪ್ರತಿದಿನ ವಾಚ್ ಮಾಡಿ, ಪ್ರತಿದಿನ ಲೈಕ್ ಮಾಡಿ, ಪ್ರತಿದಿನ ಕಮೆಂಟ್ ಮಾಡ್ತಾ ಹೋದರೆ ನಮಗೂ ಸಹಿತ ನನ್ನ ಸ್ನೇಹಿತರು ನನ್ನ ವೀಡಿಯೋಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ನಮಗೆ ಅನಿಸುತ್ತೆ. ಇಲ್ಲ ಅಂತ ಅಂದರೆ ನಮಗೂ ಸಹಿತ ಒಂಥರ ಈ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋ ಬದಲು ಯಾರು ನೋಡೋದೇ ಇಲ್ಲ ಅನ್ನೋದ್ರ ಬದಲು ನಾವೆರಡು ಬ್ಲೌಸ್ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಅಂದ್ಕೊಬಿಡ್ತೀವಿ. ಆದರೆ ನಾನು ಪ್ರತಿದಿನ ವೀಡಿಯೋ ಹಾಕ್ತೀನಿ, ನೀವು ಆ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಕಮೆಂಟ್ ಮಾಡಿ. ನಿಮಗೆ ಏನೇ ಮಾತುಗಳಿದ್ರು ನನ್ನ ಹತ್ರ ಹೇಳಿ, ನಾನು ಯಾವುದೇ ಕಾರಣಕ್ಕೂ ಏನೂ ಅಂದ್ಕೊಳ್ಳಲ್ಲ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ಬ್ಲೌಸು ಈ ರೀತಿ ಬಂದಿದೆ, ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಹೇಳಿ. ಸ್ವಲ್ಪ ರಿಂಗು ಉಕ್ಸು ಮಾಡಬೇಕು, ಆಮೇಲೆ ಐರನ್ ಮಾಡಿ ನನ್ನ ಫ್ರೆಂಡಿಗೆ ಕೊಡ್ತೀನಿ. ಅವ್ರು ಹಾಕಿದ್ರ ಮೇಲೆ ಅವರ ಅನುಭವ ಹೇಗಿರುತ್ತೆ ಅಂತ ನಾನು ಹೀಗೆ ಬರುವಂಥ ದಿನ ಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಎಲ್ರಿಗೂ ಇನ್ನೊಂದು ಮಾತು, ನನ್ನ ಇನ್ನೊಂದು ಚಾನಲು ರೇವತಿ ಕನ್ನಡ ಲಾಗ್ ಇದೆ, ಅದಕ್ಕೂ ಸಹ ಸಪೋರ್ಟ್ ಮಾಡಿ. ಹಾಗೆ ಆ ಚಾನಲನ್ನು ನೋಡಿ, ಆ ಚಾನಲಲ್ಲೂ ಸಹಿತ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.